ಇದು ಕಟ್ಕೊಂಡು ಕೊಟ್ಟಿದ್ದೀರಾ, ಏನು ವಿಶೇಷತೆ ಸರ್?
ಈ ಬುಕ್ ಈ ಪುಸ್ತಕ ನಾನು ಬರೆಯುವಾಗ ನನ್ನ ಮನಸ್ಸಿನಲ್ಲಿದ್ದದ್ದು, ನಮಗೆ ಈ ಲೋಕದಲ್ಲಿ ಸ್ವರ್ಗದ ಬಗ್ಗೆ ಒಂದು ಆಲೋಚನೆ ಇದೆ. ಈ ನಾಯಕ ರಾಜಶೇಖರ್ ವಕೀಲ, ಅವರಿಗೆ ಹೃದಯಾಘಾತ ಆಗಿದೆ ಅಂತ ಡಿಕ್ಲೇರ್ ಆದಮೇಲೆ ಸ್ವರ್ಗಕ್ಕೆ ಹೋದಾಗ ಅಲ್ಲಿ ಅವರು ಕಂಡ ವಿಷಯಗಳು, ಕೆಲವರು ಅವರು ಯೋಚಿಸಿದವರು ಸ್ವರ್ಗದಲ್ಲಿದ್ದರು, ಕೆಲವರು ಅವರು ಯೋಚಿಸಿದವರು ಅಲ್ಲಿ ಇರಲಿಲ್ಲ. ಆದರೆ ಅಲ್ಲಿ ಇನ್ನೂ ಎರಡು ಮೂರು ವ್ಯಕ್ತಿಗಳು ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಇರುವವರು ಇದ್ದರು. ಆಗ ಅವರನ್ನು ಕರ್ಕೊಂಡು ಹೋದ ಗಂಧರ್ವ ಅವರಿಗೆ ನಮ್ಮ ನಮ್ಮ ನಾವು ಹೇಗೆ ನ್ಯಾಯವನ್ನು ಸಮತೋಲನವಾಗಿ ನೋಡ್ತೇವೆ, ನೀವು ಲೋಕದಲ್ಲಿ ಹೇಗೆ ಎಷ್ಟೋ ತಪ್ಪುಗಳನ್ನು ಮಾಡಿ ಬೇರೆಯವರ ಬಗ್ಗೆ ಎಷ್ಟೋ ತಪ್ಪುಗಳ ಆಚ ಆಲೋಚನೆಗಳಿಟ್ಕೊಂಡು ಅವರನ್ನು ಹೊಗಳಿ ತೆಗಳಿ ಇರ್ತೀರಾ ಅಂತ ಅವರಿಗೊಂದು ಒಳ್ಳೆಯ ಪರಿಪಾಠವನ್ನು ಕಲಿಸಿ ವಾಪಸ್ಸು ಭೂಲೋಕಕ್ಕೆ ಕಳಿಸ್ತಾರೆ.
ಸರ್, ಈ ಬುಕ್ಸನ್ನು ಬರೋದಕ್ಕೆ ಪ್ರೇರಣೆ ಏನಾಗಿದೆ ಸರ್? ಇದೇ ಬುಕ್, ಯಾಕಂದರೆ ಭಾಳ ಸಾಕಷ್ಟು ಬುಕ್ಸ್ಗಳು ಬೇರೆ ಬೇರೆ ಆ್ಯಂಗಲಲ್ಲಿ ಬರೆದಿರ್ತಾರೆ.
ಇದರ ಪ್ರೇರಣೆ, ಫಸ್ಟ್ ಪ್ರೇರಣೆ ಏನು ಹೇಳಿದರೆ, ನನಗೆ ಮೆಡಿಕಲ್ ಅಲ್ಲದ, ನಾನ್ ಮೆಡಿಕಲ್ ಅಲ್ಲದ ಒಂದು ಪುಸ್ತಕ ಬರಿಬೇಕು ಅಂತ ಬಹಳ ಆಸೆ ಇತ್ತು. ಅದು ಫಸ್ಟ್ ಪ್ರೇರಣೆ. ಎರಡನೇದು, ನಾನು ನನ್ನ ಈ ಅರವತ್ತೈದು ವರ್ಷದಲ್ಲಿ ಕೆಲವು ಜನರನ್ನು ಹಿಂಬಾಲಿಸಿ ಅವರ ವ್ಯಕ್ತಿತ್ವವನ್ನು ಹಿಂಬಾಲಿಸಿದ್ದೇನೆ. ಅದರಲ್ಲಿ ನನಗೇ ತಿಳಿದು ಬಂದಿದೆ, ಬಿಳಿ ಇದ್ದದ್ದು ಎಲ್ಲ ಹಾಲಲ್ಲ, ಬೂದು ಬಣ್ಣವೂ ಇದೆ. ನಾವು ಕಪ್ಪು ಅಂತ ತಿಳಿಯುವುದು ಬೆಳಕು ಚೆಲ್ಲಿ ನೋಡಿದರೆ ಅದು ಬಿಳಿಯ ಹಾಗೆ ಕಾಣ್ತದೆ. ಸೊ ಇದು ನನಗೆ ಅರಿವಾಗಿತ್ತು. ಅದನ್ನು ನಾನು ಪುಸ್ತಕದ ರೂಪದಲ್ಲಿ ಬರೆದಿದ್ದೆ. ಬೇರೆ ಬೇರೆ ಇದು ಒಳ್ಳೆಯ ಒಂದು ಜನಸಾಮಾನ್ಯರಿಗೆ ಒಳ್ಳೆಯ ಪುಸ್ತಕ. ಯಾಕಂದರೆ ಅವರು ಓದುವಾಗ ಯೋಚಿಸ್ತಾರೆ, ಏ ನಮ್ಮ ಇವರು ಹೀಗೆ ಇದ್ದಾರೆ, ಅವರು ಓದುವವರು ಹೀಗೆ ಇದ್ದಾರೆ, ಅವರು they will identify ಈ ಕ್ಯಾರೆಕ್ಟರ್ಸ್ನ ಬಗ್ಗೆ. ಹಾಗಾಗಿ ನನಗೆ ಎಲ್ಲರೂ ಓದಿ ಖುಷಿ ಪಡ್ತಾರೆ ಅಂತ ನನ್ನ ಅನಿಸಿಕೆ. ಇಂಗ್ಲೀಷ್ನ ಪುಸ್ತಕ ಹಾಗೆ ಚೆನ್ನಾಗಿ ಇದಾಗಿದೆ, ಕನ್ನಡವು ಹಾಗೆ ಮೂವ್ ಆಗಲಿ ಅಂತ ನನ್ನ ಆಶೆ.
ಇನ್ನೊಂದು ವೇಶ್ಯೆ ಬಗ್ಗೆ ಬರೆದಿದ್ದೀರಿ.
ಹಾಂ.
ಅದ್ರ ಬಗ್ಗೆ ಹೇಳಿ.
ಆ ಅದರಲ್ಲಿ ಏನು ಹೇಳಿದರೆ, ಕೆಲವರು ಏನು ಕೆಲವರು ಏನು ಯೋಚಿಸ್ತಾರೆ, ನಾವು ಎಷ್ಟೇ ತಪ್ಪು ಮಾಡಿದರೂ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ನಮಗೆ ಪ್ರಶಂಸೆ ಸಿಗ್ತದೆ ಅಂತ.
ಹಾಂ, ಅದು ಅದು ಇಂಪಾರ್ಟೆಂಟ್. ಅದರ ಸಂಪಾದನೆ ಮಾಡಿ.
ಅದರಲ್ಲಿ ಏನು ಇದು ಹೇಳಿದರೆ, ವೇಶ್ಯೆ ತುಂಬ ಸಮಾಜ ಕಾರ್ಯ ಮಾಡಿರ್ಬೋದು, ಆದರೆ ಅದು ಯಾವ ಹಣದಿಂದ ಮಾಡಿದ್ದು? ಅವರು ಎಷ್ಟು ಸಂಸಾರವನ್ನು ಒಡೆದು, ಎಷ್ಟು ಸಂಸಾರದ ದುಃಖಕ್ಕೆ ಕಾರಣರಾಗಿ, ಅದರ ಜೊತೆಗೆ ಹಣ ಸಂಪಾದಿಸಿ, ಆಮೇಲೆ ಪೆನ್ಸಿಲಲ್ಲಿ ಬರೆದದ್ದನ್ನು ಇರೇಸ್ನರ್ನಲ್ಲಿ ಉಜ್ಜಿದ ಹಾಗೆ ಉಜ್ಜಲಿಕ್ಕೆ ಹೊರಟ್ರೆ ಅದು ಸರಿಯಾ? ಅದು ಅದನ್ನು ನ್ಯಾಯವಾಗಿ ಸಮತೋಲನವಾಗಿ ನೋಡುವವರು ಯಾವತ್ತೂ ಒಪ್ಪುವುದಿಲ್ಲ. ಆ ಒಂದು ಮೆಸೇಜ್ ಅದರಲ್ಲಿ ಬರ್ತದೆ.
ಸ್ವರ್ಗ ನರಕ ಅದು ಅದು.
ಹೌದು, ಹ್ಯಾಂಗ್ಮ್ಯಾನ್ ಬಂಟು ಇದ್ದಾನೆ, ಅವ್ರು ಹೇಳಿದ ಹಾಗೆ ಅವರು ಖಾಲಿ ನೇಣು ಹಾಕೋದು, ಆದರೆ ಅವರು ನೇಣು ಹಾಕೋದು ಅವರ ಕೆಲಸ. ಎಷ್ಟೋ ಕೋರ್ಟಲ್ಲಿ ಎಲ್ಲ ಆರ್ಗ್ಯುಮೆಂಟ್ ಆಗಿ ಮಾತುಕತೆ ಆಗಿ ಅವರಿಗೆ ಮರಣದಂಡನೆ ಆಗುತ್ತೆ. ಅವನು ಹೇಳ್ತಾನೆ ಅವನ ದಿನಚರಿ ಏನು ಅಂತ, ನಾನು ಇಂಥ ವ್ಯಕ್ತಿಗಳ ಹತ್ರ ಹೆಚ್ಚು ಮಾತಾಡೋದಿಲ್ಲ, ನನಗೆ ನೇಣು ಹಾಕುವ ಕೇಸಿನ ಬಗ್ಗೆ ನಾನು ಓದುವುದಿಲ್ಲ, ಪೇಪರ್ನಲ್ಲಿ ಬಂದದ್ದನ್ನು ಓದುವುದಿಲ್ಲ, ನನ್ನ ಕೆಲಸ ನಾನು ಮಾಡೋದು. ಸೊ ಈಗ ಓದುಗವರು ಯೋಚಿಸಬೇಕು, ಹೇಗೆ ಅವನು ಕಡೆಯ ಕಾಲದಲ್ಲಿ ಮೇ ಮೇಲೆ ದೇಹ ಬಿಟ್ಟು ಹೋಗುವಾಗ ಅವನ ತೀರ್ಪು ಹೇಗಾಗುತ್ತದೆ ಅಂತ ಹೇಳುವುದು ಓದುಗರಿಗೆ ಬಿಟ್ಟು.
ಅಲ್ಲ ಸರ್, ಓದುಗರೀಗ ಯಾವ ಯಾವ ರೀತಿ ಸ್ವೀಕಾರ ಮಾಡ್ತಾರಂತಲ್ಲ, ಇವ್ರೀಗ ಒಂಥರ ಕನ್ಫ್ಯೂಸ್, ಗಲಿಬಿಲಿ ಇರಕ್ಕಾಗಲ್ಲ ಅಂತ
ಹೌದು, ಈಗ ರಾಜಶೇಖರಿಗೆ ವಾಪಸ್ ಭೂಲೋಕಕ್ಕೆ ಬಂದ ಮೇಲೆ ದೊಡ್ಡ ಒಂದು ಸಮಸ್ಯೆ. ಅವನು ಸ್ವರ್ಗಕ್ಕೆ ಹೋಗಿ ಬಂದನೇ ಹೇಳಿದರೆ ಅವನನ್ನು ನಿಮ್ಮೆ ಹಾಸಿ ಕಳಿಸ್ತಾರೆ, ಯಾರು ನಂಬುವುದಿಲ್ಲ. ಲಾಸ್ಟ್ ಸೆಂಟೆನ್ಸ್ ಪುಸ್ತಕದ್ದದೇ. ಈ ಕತೆ ನಾನು ಯಾರಿಗಾದರೂ ಹೇಳಲಿಕ್ಕೆ ನನಗೆ ಸಂದರ್ಭ ಸಿಗ್ತದಾ ಅಥವಾ ನನ್ನ ಮೊಮ್ಮಗನಿಗೆ ಕಥೆಯ ರೂಪದಲ್ಲಿ ಹೇಳಿ ತೃಪ್ತಿ ಪಡಬೇಕಾ? That is the last sentence of the book. Okay, thank.
Thank you.
ನನ್ನ ಅಣ್ಣನ ಕೃತಿ. ಬಹುಶಃ ಚಿಕ್ಕಂದಿನಿಂದಲೂ ನಾನು ಅವನ ಒಡನಾಟದಲ್ಲಿದ್ದವನು. ನನಗಿಂತ ಮೂರು ವರ್ಷ ಹಿರಿಯ ಆದರೂ ಕೂಡ ಎಲ್ಲದರಲ್ಲೂ ನಾವು ಸರಿಸಮಾನರಾಗಿ ಓಡಿ ಆಡಿ ಆಟ ಪಾಠಗಳಲ್ಲೆಲ್ಲ ಸಹಪಾಠಿಯಾಗಿದ್ದವನು. ಅಂಥವನು ಇವತ್ತಿನ ದಿವಸ ಎಷ್ಟೋ ಸೈಂಟಿಫಿಕ್ ಆರ್ಟಿಕಲನ್ನು ಬರೆದಿದ್ದರು. ಆದರೆ ಇವತ್ತಿನ ದಿವಸ ನಾನ್ ಸೈಂಟಿಫಿಕ್ ಆರ್ಟಿಕಲ್ ಆಗಿ ಒಂದು ಫಿಕ್ಷನನ್ನು ಅಥವಾ ಕಾದಂಬರಿಯನ್ನು ಮೂಲತಃವಾಗಿ ಇಂಗ್ಲೀಷ್ನಲ್ಲಿ ಬರೆದು ಮತ್ತು ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದು ನಮಗೆಲ್ಲರಿಗೂ ತುಂಬ ಸಂತೋಷ ತಂದಿದೆ. ಅವನಿಂದ ಮತ್ತಷ್ಟು ಕೃತಿಗಳು ಮೂಡಿ ಬರಲಿ ಅಂತ ನಾವು ಹಾರೈಸ್ತೇವೆ.
ಸರ್, ಬೇರೆ ಬೇರೆ ಕಾದಂಬರಿಗಳನ್ನ ಓದಿ ಪುಸ್ತಕಗಳೆಲ್ಲ ಓದಿರ್ತೀಯ, ಬಟ್ ಈ ಸ್ವರ್ಗ ನಾ ಕಂಡಂತೆ ಪುಸ್ತಕ ನಿಮ್ಮ ಈ ದೃಷ್ಟಿಯಿಂದ ಯಾವ ರೀತಿ ಗ್ರಹಿಕೆ ಮಾಡ್ತೀರಿ?
ಸ್ವರ್ಗ ನಾ ಕಂಡಂತೆ ಈ ಕಾದಂಬರಿ ಸಾಮಾನ್ಯವಾದ ವಸ್ತು ಅಲ್ಲ ಅದು. ಅದನ್ನು ಅರ್ಥ ಮಾಡಿಕೊಳ್ಬೇಕು ಅಂತಾರೆ. ಮೂಲತಃವಾಗಿ ಅದು ನಮ್ಮ ಇಹದಲ್ಲಿ ನಾವು ಮಾಡಬಹುದಂಥ ಒಳ್ಳೆಯ ಕಾರ್ಯಗಳಿದ್ದರೆ ಅಥವಾ ಆ ಒಳ್ಳೆಯ ಕಾರ್ಯಗಳ ಫಲಗಳೇನು ತಿಳಿ ತಿಳಿಸಿಕೊಡುವ ಒಂದು ಉತ್ತಮವಾದಂತಹ ಸಬ್ಜೆಕ್ಟನ್ನು ಅವರು ಆಯ್ದುಕೊಂಡಿದ್ದಾರೆ. ಅದನ್ನು ಹೇಳುವ ನಮೂನೆ ಕೂಡ ಆಕರ್ಷಕವಾಗಿದೆ, ಓದಿಸಿಕೊಂಡು ಹೋಗ್ತದೆ. ಸರಳವಾದಂತಹ ಭಾಷೆ, ನಮ್ಮ ನಿಮ್ಮೆಲ್ಲರಿಗೂ ಅರ್ಥವಾಗುವಂತಹ ಭಾಷೆ. ಆ ಮೂಲಕ ಅದು ಜನಮನವನ್ನು ಮುಟ್ಟುವುದಕ್ಕೆ ಖಂಡಿತವಾಗಿಯೂ ಯಶಸ್ವಿ ಆಗ್ತದೆ ಅಂತ ನಾನು ನಂಬ್ತೇನೆ.
ಈ ಕಾದಂಬರಿಯಲ್ಲಿ ಒಂದು ಪರ್ಟಿಕ್ಯುಲರ್ ಸೆಂಟೆನ್ಸ್ ಉಂಟು. ಅವನು ಹೇಳ್ತಾನೆ, ಯಾರು ನಮ್ಮ ಗಂಧರ್ವ, ನೀನು ಏನೆಲ್ಲ ಕೆಲಸ ಮಾಡಿದ್ಯಾ ಮತ್ತು ಯಾವ ಉದ್ದೇಶದಿಂದ ಆ ಕೆಲಸ ಮಾಡಿದೀಯಾ ಅದು ನಮಗೆ ಗೊತ್ತು, ನಿನ್ನ ಸುತ್ತಮುತ್ತಲಿನವ್ರಿಗೆ ಗೊತ್ತಿಲ್ಲ. ನೀನು ಮಾಡಿದ ಕೆಲಸ ಮಾತ್ರ ಗೊತ್ತು, ಆದರೆ ಯಾವ ಉದ್ದೇಶದಲ್ಲಿ ಮಾಡಿದ್ಯಾ ಅಂತ ಅದು ನಮ್ಮಲ್ಲಿ ದಾಖಲೆ ಇದೆ. ಅದು ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್.